ಎಲ್ರಿಗೂ ನಮಸ್ಕಾರ. Welcome back to my channel Motivational Stories by Me. ಬದುಕು ಯಾವುದೇ ರೂಪದಲ್ಲಿ ಧುತ್ತನೆ ಬಂದು ಪ್ರೀತಿ ಮತ್ತು ಅನ್ಯೋನ್ಯತೆಯನ್ನು ಬಿತ್ತಬಲ್ಲದು. ಆದರೆ ನಾವು ಸ್ವೀಕರಿಸಲು ಸಿದ್ಧರಿರಬೇಕಷ್ಟೆ. ಇದನ್ನು ಕುರಿತಾಗಿ ಒಂದು ಪುಟ್ಟ ಕತೆ. ಹಾಲು ಉಕ್ಕಿ ಮೇಲೆ ಹರಿದು ಗ್ಯಾಸ್ ಕಟ್ಟೆಯೆಲ್ಲ ರಂಪವಾದಾಗ ಶುರುವಾದಂತಹ ತಕರಾರು ಇದು. ಬುಟ್ಟಿ ತುಂಬ ತೊಳೆದಿಟ್ಟ ರಾಶಿ ಪಾತ್ರೆಯ ತಳದ ಕಾಣದ ಹಾಗೆ ಕೂತಿದ್ದ ಇಕ್ಕಳ ಸಿಗದೇ ಇದ್ದುದರಿಂದ ಇಷ್ಟೆಲ್ಲ ರಂಪವಾಯಿತು. ಇಕ್ಕಳ ಬೇಗ ಸಿಗದೆ ಹಾಲು ಸುರಿದಾಗ ಆದ ಮನಸ್ತಾಪವಿದು. ನಿಜ, ಕೈಗೆ ಸಿಗಬೇಕಾದಂತಹ ಅಗತ್ಯ ವಸ್ತುಗಳು ಸಿಗದೇ ಹೋದರೆ ಇವೆಲ್ಲ ರಂಪ. ಯಾರು ಹುಡುಕಿಕೊಡಬೇಕು ಎಂಬ ಅಹಂ ತಕರಾರು ಕೂಡ. ಇಬ್ಬರ ಮಧ್ಯೆ ಇಂಥವು ಅನೇಕ. ಕಾಫಿ ಲೋಟಗಳು ಕೈಗೆ ಸಿಗದೆ ಪಾತ್ರೆಗಳ ರಾಶಿ ನಡುವೆ ಒಂದು ಚಮಚದ ಅಥವಾ ಒಂದು ಡಬ್ಬಿಯ ಮುಚ್ಚಳ, ಫಿಲ್ಟರ್ನ ಜಾಲರಿ ಸಿಗದೆ ಹೀಗೆ ಗೊಣಗುತ್ತಲೇ ಇಬ್ಬರು ಸಾಫ್ಟ್ವೇರ್ ದಂಪತಿಗಳು ಸಮಸ್ಯೆಗಳನ್ನು ಬಗೆಹರಿಸಲು ಹೊರಡುತ್ತಾರೆ. ಮುಖ ಸಿಂಡರಿಸಿಕೊಂಡೇ ಆ ದಿನದ ದಿನಚರಿ ಶುರುವಾಗುತ್ತದೆ. ಮತ್ತು ಆ ದಿನಚರಿಯ ಪ್ರಯಾಣ ಮತ್ತು ಸಂಜೆ ಮನೆ ತಲುಪಿದಾಗ ಒಗ್ಗರಣೆಗೆ ಯಾರು ಸಾಸಿವೆ ಜೀರಿಗೆ ಹಾಕಬೇಕು ಎನ್ನುವ ತನಕ ಒಟಗುಟ್ಟುವುದೇ. ಸಣ್ಣ ಹೊಂದಾಣಿಕೆ ಮತ್ತು ಅನಗತ್ಯ ಅಹಂಗಳೇ ಬಾಳನ್ನು ಆಳುತ್ತಿರುವುದು. ಹೀಗಿರುವಾಗ ಯಾವ ಮನೆಯ ಕಾಫಿ, ಒಗ್ಗರಣೆ ಮತ್ತು ನಿದ್ದೆ ಸುಂದರಗೊಳ್ಳಬಹುದು? ಲೋಟ, ಪಾತ್ರೆ, ಇಕ್ಕಳ ಹೀಗೆ ಚಿಕ್ಕ ಪುಟ್ಟ ವಿಷಯಗಳಿಂದ ಶುರುವಾಗುವಂತಹ ದಿನಚರಿ ಬಯಸುವುದು ಒಂದು ಸಣ್ಣ ಸಂಯಮ ಮತ್ತು ಹೊಂದಾಣಿಕೆ. ಇದರ ತಳ್ಳಾಟದಲ್ಲಿ ದುಬಾರಿ ಆಗಿರುವುದು ನೆಮ್ಮದಿ. ಇಬ್ಬರಿಗೂ ಈ ದಿನ ಕಾರು ಓಡಿಸುವುದಕ್ಕೆ ಮನಸ್ಸಿಲ್ಲದ ಕಾರಣ ಸ್ವಲ್ಪ ಬೇಗನೆ ಮೆಟ್ರೋ ಹತ್ತಿದರು. ಮೆಟ್ರೋದ ಮೊದಲ ನಿಲ್ದಾಣದಿಂದಲೇ ಪ್ರಯಾಣ ಶುರುವಾದುದರಿಂದ ಆ ದಂಪತಿಗಳಿಗೆ ಸೀಟಿನ ಸಮಸ್ಯೆ ಇಲ್ಲ. ಸ್ವಲ್ಪ ದೂರ ಹೋದ ಹಾಗೆ ಕಾಲಿಡಲು ಜಾಗವಿರಲಿಲ್ಲ. ಹತ್ತುವ ಇಳಿಯುವ ಬಗೆ ಬಗೆ ಮಂದಿ. ಆಗ ತಾನೇ ಅಲ್ಲಿ ಮೆಟ್ರೋ ಹತ್ತಿದ ಆ ವೃದ್ಧ ಜೀವ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಹಾಗೆ ಕಾಣುತ್ತಿತ್ತು. ಕೈಯಲ್ಲಿ ಇನ್ನೂ ತೆಗೆಯದ ಕ್ಯಾನ್ಸುಲಾದಲ್ಲಿ ರಕ್ತ ಚಿಮ್ಮುತ್ತಿತ್ತು. ಜೊತೆಗೆ ದೊಡ್ಡ ಕವರ್ನಲ್ಲಿ ಮೆಡಿಸಿನ್ ಹಾಗೂ ರಿಪೋರ್ಟ್ಗಳನ್ನು ಹಿಡಿದಿದ್ದ ವೃದ್ಧೆ. ಆದರೂ ಇಬ್ಬರು ದಂಪತಿಯ ವೃದ್ಧ ದಂಪತಿಯ ಮುಖದಲ್ಲೂ ಮಾಸದ ಮಂದಹಾಸ. ಕಾರನ್ನು ಯಾರು ಓಡಿಸಬೇಕು ಎಂಬ ತಗಾದೆಯಲ್ಲಿ ಮೆಟ್ರೋ ಹತ್ತಿದಂತಹ ಆ ದಂಪತಿಗಳಿಗೆ ಈ ವೃದ್ಧ ದಂಪತಿಗಳು ಮಾದರಿಯಾದರು. ಆಗ ಈ ವೃದ್ಧ ದಂಪತಿಗಳಿಗೆ ಆ ದಂಪತಿಗಳು ಎದ್ದು ಅವರಿಗೆ ಕೂರಲು ಜಾಗವನ್ನು ಬಿಟ್ಟುಕೊಟ್ಟರು.
ಏಕೆಂದರೆ ಪ್ರತಿದಿನದಿಂದ ಶುರುವಾಗುವಂತಹ ಸಣ್ಣ ಪುಟ್ಟ ವಿಷಯಗಳಿಂದ ಆಗುವಂಥ ಜಗಳಗಳು ಅವು ದೊಡ್ಡ ಮನಸ್ತಾಪವಾಗಿ ತಿರುಗಬಹುದು. ಆದ್ದರಿಂದ ಸಣ್ಣ ಪುಟ್ಟ ವಿಷಯಗಳಿಗೆ ತಗಾದೆ ತೆಗೆಯದಂತೆ ಹೊಂದಿಕೊಂಡು ಬಾಳುವುದೇ ಜೀವನ.